ನಾವು ನಮ್ಮ ಬದುಕಿನ ಕೆಲವು ಕ್ಷಣಗಳನ್ನು ನಮ್ಮದಾಗಿಸಿಕೊಳ್ಳುವತ್ತ ಹೊರಡ್ತೇವೆ. ಬಹಳಷ್ಟು ಜನ ನಾವು ಬದುಕನ್ನು ಬೇರೆಯವರಿಗಾಗಿಯೇ ಮೀಸಲಾಗಿ ಇಡ್ತಿರ್ತೇವೆ. ಅವ್ರು ನೋಡಿದ್ರೆ ನಾವು ಚೆನ್ನಾಗಿ ಕಾಣಬೇಕು, ಅವ್ರಿಗೋಸ್ಕರ ನಾವು ಹೀಗಿರಬೇಕು, ಇವ್ರಿಗೋಸ್ಕರ ನಾವು ಈ ಥರ ಮಾಡಬೇಕು, ಈ ಥರದ್ದೆಲ್ಲ ಯೋಚನೆಗಳಲ್ಲಿ ನಮ್ಮ ಬದುಕನ್ನು ನಾವು ನಮ್ಮದೇ ಆದಂತಹ ತೋರಿಕೆಯ ಬದುಕೊಂದನ್ನು ಕಾಣಿಸ್ಕೋತಾ ಇರ್ತೇವೆ. ಆದರೆ ಇಡೀ ಬದುಕನ್ನು ಕೇವಲ ತೋರಿಕೆ ಅಲ್ಲ, ಇದರ ಮೇಲೆ ಒಂದು ಪ್ರಭಾವಿಯಾದಂತಹ ಬದುಕಿನ ಆದರ್ಶ ಒಂದಿದೆ, ಆ ಮಾದರಿ ಒಂದಿದೆ. ಅಂತಹ ಮಾದರಿಗಳು ಕೆಲವೇ ಕೆಲವು ಮಾದರಿಗಳು. ಅದ್ಭುತವಾದ ಈ ಮಾದರಿಯೊಂದನ್ನು ಇಡೀ ಭಾರತೀಯ ಚಲನಚಿತ್ರರಂಗಕ್ಕೆ ಆ ಮಾದರಿಯನ್ನು ಕೊಟ್ಟವರು ಯಾರಪ್ಪ ಅಂದರೆ ಡಾಕ್ಟರ್ ರಾಜ್ಕುಮಾರ್. ನುಡಿದಂತೆ ನಡೆದವರು, ಇದ್ದಂತೆ ಬದುಕಿದವರು, ಸಿಕ್ಕಂತೆ ಆಸ್ವಾದಿಸಿದವರು, ಪ್ರತಿಯೊಂದರಲ್ಲಿಯೂ ಕನ್ನಡ ಅಸ್ಮಿತೆಯನ್ನು ಸಾಕಾರಗೊಳಿಸಿದವರು. ಯಾವುದೇ ಒಂದು ವ್ಯಕ್ತಿತ್ವ ರೂಪುಗೊಳ್ಳುವಾಗ ಆ ವ್ಯಕ್ತಿತ್ವದ ಬಾಲ್ಯದಿಂದ, ಆ ವ್ಯಕ್ತಿಯ ಬಾಲ್ಯದಿಂದ ಅಂತ್ಯದವರೆಗೆ ಯಾವ ಯಾವ ಪದರಗಳಲ್ಲಿ, ಯಾವ ಯಾವ ಪ್ರಕಾರಗಳಲ್ಲಿ ಆ ವ್ಯಕ್ತಿತ್ವ ಬಿಚ್ಚಿಕೊಳ್ತಾ ಹೋಗುತ್ತೆ ಅನ್ನೋದನ್ನು ನೋಡ್ತೇವೆ. ಬಹಳಷ್ಟು ಸಲ ಒಬ್ಬ ಸಾಹಿತಿಯನ್ನು ಅವನ ಸಾಹಿತ್ಯ ಲೋಕ ಮತ್ತು ಆ ಸಾಹಿತ್ಯ ಲೋಕದಲ್ಲಿ ಕಂಡಂತಹ ಅವನ ಅಭಿವ್ಯಕ್ತಿಯ ಸ್ವಾತಂತ್ರ್ಯಗಳು ಅಥವಾ ಅಭಿವ್ಯಕ್ತಿಯ ಮಜಲುಗಳನ್ನು ನಾವು ಕಾಣ್ತೇವೆ. ಅಣ್ಣ ಅವರು ಯಾವಾಗಲೂ ಹೇಳೋ ಹಾಗೆ, ನಾನು ಹೊಟ್ಟೆಪಾಡಿಗೆ ನಾಟಕ ಸಿನಿಮಾ ಅಂತ ಬಂದವನು, ಹೊಟ್ಟೆಪಾಡಿಗೆ. ನೋಡಿ, ನೇರವಾಗಿ ಅವರು ಹೇಳಿದ್ದು ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ಅಲ್ಲ, ಕಲಾ ಸೇವೆಯನ್ನು ಮಾಡ್ತಾ ಇದ್ದೇನೆ. ಈಗ ಬಹಳ ಜನ ಸೇವೆ ಮಾಡ್ತಾರೆ.
ಅದರಲ್ಲೂ ರಾಜಕೀಯ ಧುರೀಣರಂತೂ ಸೇವೆಯನ್ನೇ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ಸೇವೆ. ಆದರೆ ಇವರು ನೇರವಾಗಿ ಹೇಳಿದ್ದು, ನಾನು ಹೊಟ್ಟೆ ಪಾಡಿಗೆ ದುಡಿತಾ ಇದ್ದೇನೆ, ನನ್ನ ಕುಟುಂಬವನ್ನು ಸಾಕಬೇಕಾಗಿದೆ, ಹಾಗಾಗಿ ನಾನು ಹಗಲು ರಾತ್ರಿ ದುಡಿತಾ ಇದ್ದೇನೆ ಅಂತ. ಈ ನೇರ ಮಾತಿನ ಹಿಂದೆ ಒಂದು ತತ್ವ ಅಡಗಿದೆ. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಯಾವುದೇ ಕಲೆಯ ಉಪಾಸನೆ ಅಥವಾ ಕಲೆಯ ಅಭಿವ್ಯಕ್ತಿಯನ್ನು ನಾವು ಕಂಡುಕೊಳ್ಳೋದು ಯಾವಾಗಪ್ಪ ಅಂದರೆ ಹೊಟ್ಟೆ ತುಂಬಿದ ಮೇಲೆ. ಹೊಟ್ಟೆ ತುಂಬಿದ ಮೇಲೆ ಅವನಿಗೆ ಸಾಹಿತ್ಯ ಬೇಕಾಗುತ್ತೆ, ಸಂಗೀತ ಬೇಕಾಗುತ್ತೆ, ನಾಟಕ ಬೇಕಾಗುತ್ತೆ, ಸಿನಿಮಾ ಬೇಕಾಗುತ್ತೆ, ಎಲ್ಲವೂ ಹೊಟ್ಟೆ ತುಂಬಿದ ಮೇಲೆ. ಇತ್ತೀಚೆಗಂತೂ ಸರ್ಕಾರದವರು ಕೂಡ ಕಲಾವಿದರು ಮತ್ತು ಕಲೆ ಇತ್ಯಾದಿಗಳನ್ನೆಲ್ಲ ಲಾಸ್ಟ್ ಪ್ರಿಯಾರಿಟಿ, ಕೊನೆಯ, ಅದಕ್ಕೆ ಬಡ್ಜೆಟ್ಟೇ ಇರಲ್ಲ, ಕೊನೆಯಲ್ಲಿ ಝೀರೋ ಇಟ್ಟಿರ್ತಾರೆ. ನಾವು ಕೂಡ ಅಷ್ಟೇ, ಯಾವುದಾದ್ರು ನಾಟಕನೋ ಸಂಗೀತನೋ ಆಗ್ತಾ ಇದೆ ಅಂದರೆ ದುಡ್ಡಿದ್ರೂ ಕೂಡ ಏನೂ ಕೆಲಸ ಇಲ್ವಾ ಅವತ್ತು, ಯಾರ ಮನೆಯಲ್ಲೂ ಊಟ ಹಾಕಲ್ವಾ, ಆ ಹಾಳಾಗೋಗ್ಲಿ ನಾಟಕನ ನೋಡ್ಕೊಂಬಂದ್ಬೋಣ ಅಂತ. ಈ ರೀತಿಯ ಕೊನೆಯ ಹಂತದಲ್ಲಿ, ಕೊನೆಯ ಯೋಚನೆಯಲ್ಲಿ ಇರುವಂತಹ ಒಂದು ಕಲಾ ಕೌಶಲ್ಯವನ್ನು ತಾವು ಹೇಳಿದ ಮಾತಿನ ಹಾಗೆ ವೃತ್ತಿಯಾಗಿಸಿಕೊಂಡು ಆ ವೃತ್ತಿಯಲ್ಲಿ ಆ ಕೌಶಲ್ಯವನ್ನು ಮೀರಿದಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿದಂಥ ಏಕೈಕ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್. ಬಹಳಷ್ಟು ಜನ ಸಿನಿಮಾಯಿಂದ ದುಡ್ಡು ಮಾಡಿರ್ತಾರೆ, ಸಿನಿಮಾಯಿಂದ ಏನೇನೋ ಮಾಡಿರ್ತಾರೆ, ಸಿನಿಮಾಗಾಗಿ ಅವ್ರಿಗೆ ಏನೇನೋ ಪದವಿಗಳು, ಪುರಸ್ಕಾರಗಳು ಎಲ್ಲವೂ ಸಿಕ್ಕಿಬಿಟ್ಟಿರ್ತದೆ. ಅವೆಲ್ಲದರ ಹಿಂದೆ ಹೋದವರು ಇರ್ತಾರೆ. ಬರ್ತಿದ್ದ ಹಾಗೇನೆ ಒಂದಷ್ಟು ಎಕರೆ ಲ್ಯಾಂಡ್ ತಗೊಂಡ್ಬಿಡಬೇಕು, ಒಂದಷ್ಟು ನನ್ನ ಮಗನಿಗೆ, ಇನ್ನೊಂದಷ್ಟು ನನ್ನ ಮಗಳಿಗೆ, ಇನ್ನು ಮುಂದೆ ಬರಬೇಕಾಗಿರೋ ಮೊಮ್ಮಗನಿಗೆ, ಮೊಮ್ಮಗಳಿಗೆ, ಎಲ್ರಿಗೂ ಒಂದಷ್ಟು. ಇವರು ಆ ಥರ ಏನಾದರೂ ತಗೊಂಡ್ರಾ? ಆದರೆ ಒಂದು ತಗೊಂಡ್ರು. ಯಾವುದದು? ಪ್ರತಿಯೊಬ್ಬ ಕನ್ನಡಿಗನ ಹೃದಯ ಸಿಂಹಾಸನದಲ್ಲಿ ಜಾಗ. ಅದನ್ನು ಬೇರೆ ಯಾರು ಕೊಂಡುಕೊಳ್ಳೋಕೆ ಸಾಧ್ಯವೇ ಇಲ್ಲ, ಕೊಂಡುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಪಡೆದುಕೊಳ್ಳೋದಕ್ಕಷ್ಟೇ ಸಾಧ್ಯ. ಅಂತಹ ಹೃದಯ ಸಿಂಹಾಸನಾಧೀಶ್ವರರಾದವರು ಡಾಕ್ಟರ್ ರಾಜ್. ಪ್ರತಿಯೊಬ್ಬ ಕನ್ನಡಿಗನ ಹೃದಯ ಸಿಂಹಾಸನಕ್ಕೆ.
ಯಾಕಾಗಾಯಿತು? ಅವರ ನಡೆಯಲ್ಲಿ ಇದ್ದಂತಹ ವಿನಯ, ವೈಚಾರಿಕತೆ. ಎಲ್ಲರೂ ಹೇಳ್ತಾರೆ, ಹೇ ಅವರೇನು ಓದೋರೇ ಅಲ್ಲ ಅವರು. ಸ್ವಾಮಿ, ಬದುಕಿನ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟ್ರೇಟ್ ತಗೊಂಡಿದ್ರಲ್ಲ ಆಗಲೇ, ನೀವು ಸುಮ್ಮನೆ ಕೊಟ್ಟರೆ ಒಂದು ಡಾಕ್ಟ್ರೇಟು ಇತ್ಯಾದಿ ಇತ್ಯಾದಿ. ಬದುಕಿನ ವಿಶ್ವವಿದ್ಯಾಲಯದಲ್ಲಿ ಅವರದೇ ಆದಂತಹ ಅನುಭವಗಳ ಮೂಟೆಯಲ್ಲಿ ತಮ್ಮನ್ನು ತಾವು ವಿಶ್ವವಿದ್ಯಾಲಯಕ್ಕೂ ಮೀರಿದಂತಹ ಅನುಭವದ ಸಾಂಗತ್ಯದ ಜೊತೆಯಲ್ಲಿ ಅದ್ಭುತವಾದಂತಹ ಒಂದು ವ್ಯಕ್ತಿತ್ವವನ್ನು ಕಾಣಿಸುವ ಹಾಗೆ ಮಾಡಿದರು. ನಮ್ಮಲ್ಲಿ ಇವತ್ತಿಗೂ ಕೂಡ ಕನ್ನಡ ಭಾಷೆಯನ್ನು ಒಟ್ಟಾರೆಯಾಗಿ, ನಮ್ಮಲ್ಲಿ ಸಾವಿರಾರು ಕನ್ನಡ ಇದೆ, ಒಂದು 15 ಕಿಲೋಮೀಟರ್ ದಾಟಿದ್ರೆ ಇನ್ನೊಂದು ಕನ್ನಡ ಬರುತ್ತೆ. ಇಂತಹ ಲಕ್ಷಾಂತರ ಕನ್ನಡಿಗರ ಬೇರೆ ಬೇರೆ ಡೈಲೆಕ್ಟ್ಗಳ ಜೊತೆಯಲ್ಲಿದ್ದಂತಹ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಒಂದು ಸ್ವರೂಪವನ್ನು, ಅದರ ಮುಖಾಂತರ ಆ ಕನ್ನಡ ಭಾಷೆಗೆ ತನ್ನದೇ ಆದಂಥ ತನ್ನತನೇ ಇದೆ ಅನ್ನೋದನ್ನು ರೂಪಿಸಿದವರು ರಾಜ್ಕುಮಾರ್. ಭಾಷೆಯನ್ನು ಸ್ವರೂಪವನ್ನು, ಭಾಷೆಯ ಸ್ವರೂಪವನ್ನು ಚಂದಗಾಣಿಸಿದವರು, ಅಂದಗಾಣಿಸಿದವರು. ಅದರ ಮುಖಾಂತರ ಭಾಷೆಗೆ ಒಂದು ನಿರ್ದಿಷ್ಟವಾದ ದಿಕ್ಕನ್ನು ತೋರಿದವರು. ಎಲ್ಲರೂ ಆ್ಯಕ್ಟ್ ಮಾಡ್ತಾಯಿದ್ರು, ಬಹಳಷ್ಟು ಜನ ಅದ್ಭುತ ಪಂಡಿತರು ಆ್ಯಕ್ಟ್ ಮಾಡ್ತಾಯಿದ್ರು. ಆ ಎಲ್ಲ ಪಂಡಿತರ ಜೊತೆಯಲ್ಲಿಯೂ ಕೂಡ ಒಂದು ಗ್ರಾಮ್ಯ ಪ್ರತಿಭೆ, ಹೇಗೆ ಈ ರೀತಿಯ ಒಂದು ಶಾಬ್ದಿಕವಾದಂತಹ ಶಕ್ತಿಯನ್ನು ತೋರಿಸ್ತು ಅನ್ನೋದನ್ನು ನಾವಿವತ್ತು ಕಂಡರೆ, ಯಾವ ವಿಶ್ವವಿದ್ಯಾಲಯವೂ ಹೇಳಿಕೊಡಲಾರದಂತಹ ಭಾಷಾ ಸಾಮರ್ಥ್ಯವನ್ನು ಇಡೀ ಕನ್ನಡರಿಗೆ ಕೊಟ್ಟದ್ದು ಡಾಕ್ಟರ್ ರಾಜ್ಕುಮಾರ್. ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಇತ್ತೀಚೆಗೆ ಕೆಲವು ಗ್ರಾಮ್ಯ ಪದಗಳನ್ನು ಬಳಸಿದರೆ ನಾವು ಆಯಾಯ ಪಂಥಗಳ ಜೊತೆಯಲ್ಲಿ ಸಮೀಕರಿಸಿಕೊಳ್ತೇವೆ ಅಂತ ಸಾಹಿತ್ಯದಲ್ಲಿ. ಈಗ ಸಿನಿಮಾದಲ್ಲೂ ಅದು ಆಯಾ ಪ್ರಾಂತೀಯ ಭಾಷೆಗಳನ್ನು ಬಳಸಿಕೊಳ್ಳಬೇಕು ಅಂತ. ಉತ್ತರ karnataka ದವರು ಉತ್ತರ karnataka ದ ಭಾಷೆಯಲ್ಲಿರಬೇಕು, ಮಂಗಳೂರಿನವರು ಮಂಗಳೂರು ಭಾಷೆಯಲ್ಲಿ ಮಾಡಬೇಕು, ನಮ್ಮ ಚಾಮರಾಜನಗರದವರು ಚಾಮರಾಜನಗರ ಭಾಷೆಯಲ್ಲೇ ಸಿನಿಮಾ ಮಾಡಬೇಕು. ಪ್ರಾಂತೀಯ ಭಾಷೆಗಳಿಗೆ ನಾವು ಒಂದು ರೀತಿ ಶಕ್ತಿ ತುಂಬಬೇಕು ಅಂತ. ಆದರೆ ಆವತ್ತಿನ ಕಾಲಘಟ್ಟ karnataka ದ ಏಕೀಕರಣವಾಗುವುದಕ್ಕೆ ಮುಂಚಿನ ಕಾಲಘಟ್ಟ, ಯೋಚನೆ ಮಾಡಿ, ಇಡೀ ಕನ್ನಡವನ್ನು ಅವರು ಒಂದುಗೂಡಿಸಿದ ಬಗೆ ಹೇಗೆ? ಅದನ್ನು ಗೋಕಾಕ್ ಚಳುವಳಿಯಲ್ಲಿ ಮಾಡಿದ್ದಲ್ಲ, ಅದಕ್ಕೂ ಹಿಂದುಗೂಡಿಸುವ ಕೆಲಸವನ್ನು ನಮ್ಮ ಕನ್ನಡ ಸಿನಿಮಾಗಳು ಅಂದಿನಿಂದನೂ ಮಾಡ್ತಾ ಬಂದಿವೆ, ಇವತ್ತಿಗೂ ಮಾಡ್ತಾ ಇವೆ. ಇದರ ಮುಖಾಂತರ ನಿರಂತರವಾಗಿ ಕನ್ನಡದ ಶಕ್ತಿಯನ್ನು ಹೇಳ್ತಾ ಇದೆ. ಅದಕ್ಕೆ ಮೂಲ ಪ್ರೇರಕ ಶಕ್ತಿ ರಾಜ್ಕುಮಾರ್. ಪ್ರತಿಯೊಂದಕ್ಕೂ ನೀವು ಹಿಂತಿರುಗಿ ನೋಡಿದರೆ, ಹಿಂದೆ ತಿರುಗಿ ನೋಡಿದರೆ ಸಾಕು, ನಿಮಗೆ ಅಲ್ಲಿ ಮತ್ತೆ ರಾಜ್ಕುಮಾರ್ ಬಂದು ನಿಲ್ತಾರೆ. ಯಾವುದೇ ವಿಷಯ ತಗೊಳ್ಳಿ, ಕೇವಲ ಭಾಷೆಯ ವಿಷಯ ಅಷ್ಟೇ ಅಲ್ಲ. ಈಗಾಗಲೇ ವೆಂಕಟರಾಜು ಅವರು ಹೇಳಿದಾಗೇ ಸಾಕಷ್ಟು ವಿಷಯಗಳಲ್ಲಿ, ಚಳುವಳಿಯ ವಿಷಯಗಳಲ್ಲಿ ಕನ್ನಡವನ್ನು, karnataka ವನ್ನು, ಒಟ್ಟಾರೆಯಾಗಿ ಕನ್ನಡದ ಅಸ್ಮಿತೆಯನ್ನು ನೀವು ಯಾರಲ್ಲಾದರೂ ಪರಿಭಾವಿಸಬೇಕಿದ್ದರೆ ಆ ಕನ್ನಡದ ಅಸ್ಮಿತೆಗೆ ಇವರೇ ಒಂದು ಐಕಾನ್ ಅನ್ನೋದಕ್ಕೆ ಸಾಧ್ಯ ಆದರೆ ಅದು ಕೇವಲ ಎರಡೇ ಹೆಸರುಗಳನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ, ಒಂದು ಕುವೆಂಪು, ಒಂದು ರಾಜ್ಕುಮಾರ್. ಬೇರೆಲ್ಲ ಕಡೆ ಅದರದೇ ಆದಂತಹ ವೈಫಲ್ಯಗಳನ್ನು ಕಾಣ್ತೇವೆ. ಆದರೆ ಈ ಎರಡರಲ್ಲಿ ನುಡಿದಂತೆ ನಡೆದವರು, ನಡೆದಂತೆ ಸಾಧಿಸಿದವರು, ಸಾಧಿಸಿದಂತೆ ನಮಗೆ ಮಾದರಿಯಾದವರು. ಇಂತಹ ಅದ್ಭುತವಾದಂತಹ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ಜೊತೆಯಲ್ಲಿ ಹಲವು ಹತ್ತು ಜನ, ಲಕ್ಷಾಂತರ ಜನ ಒಂದೆಡೆ ಅಭಿಮಾನಿಗಳಾಗಿ, ಪ್ರೇಕ್ಷಕರಾಗಿ, ಅವರ ಜೊತೆ ಕೆಲಸ ಮಾಡಿದ ಸಾವಿರಾರು ಜನ ಇವತ್ತಿಗೂ ನೆನೆಸ್ಕೊಳ್ಳೋದು ಹೇಗಪ್ಪ ಅಂದರೆ, ಅಣ್ಣ ಅವರ ಜೊತೆ ಕಳೆದ ಕ್ಷಣಗಳಿದೆಯಲ್ಲ, ಅದನ್ನು ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನನ್ನ ಅದೃಷ್ಟ, ಆಕಸ್ಮಿಕವಾಗಿ ಆಕಸ್ಮಿಕ ಚಿತ್ರವನ್ನು ಮಾಡಿ ಅದರ ಮುಖಾಂತರ ಅಣ್ಣ ಅವರ ಮನಸ್ಸಿನ ಒಳಗೆ, ಅಣ್ಣ ಅವರ ಮನೆಯ ಒಳಗೆ ಒಂದು ಸ್ಥಾನವನ್ನು ಗಿಟ್ಟಿಸಿಬಿಟ್ಟಿದ್ದೆ. ಅದಾದ ನಂತರ ಸುಮಾರು 5 ಚಿತ್ರಗಳನ್ನು ಅವರ ಜೊತೆ ಅದೇ ಕಂಪ್ನಿ ಕೆಲಸ ಮಾಡಿದೆ. ಆ 5 ಚಿತ್ರಗಳನ್ನು ಮಾಡಬೇಕಾದ್ರೆ ಒಂದು ಕಡೆ ಅಣ್ಣ, ಇನ್ನೊಂದು ಕಡೆ ವರದಣ್ಣ, ಈ ಇಬ್ಬರು ಅಪೂರ್ವ ಸಹೋದರರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಅನುಭವ ನನ್ನನ್ನು ಇವತ್ತು ಇಲ್ಲಿ ಹೀಗೆ ನಿಲ್ಲಿಸಿದೆ, ನನ್ನನ್ನು ಈ ರೀತಿ ನಿಮ್ಮ ಮುಂದೆ ನಿಲ್ಲಿಸಿದೆ. karnataka ದ ಸ್ಕ್ರಿಪ್ಟ್ ಡಾಕ್ಟರ್, ಸ್ಕ್ರಿಪ್ಟ್ ಜೀನಿಯಸ್ ಅಂದರೆ ಅದು ವರದಣ್ಣ. ಅಣ್ಣ ಅವರ ಬೆನ್ನೆಲುಬಾಗಿ ನಿಂತವರು, ಅಣ್ಣ ಅವರಿಗೆ ಇಡೀ ಧೀಶಕ್ತಿಯಾಗಿ ಕೆಲಸ ಮಾಡಿದವರು ವರದಣ್ಣ. ಈ ಎರಡು ಸಹೋದರರು ಕನ್ನಡ ಚಲನಚಿತ್ರರಂಗಕ್ಕೆ, ಒಟ್ಟಾರೆಯಾಗಿ ಭಾರತೀಯ ಚಲನಚಿತ್ರರಂಗಕ್ಕೆ ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಅದನ್ನು ನಾವು ಇವತ್ತು ಯಾವುದೋ ಒಂದು ಕಾರಣ ಇರಲಿ, ಒಂದು ಕಾರಣ ಅಷ್ಟೇ ನಮಗೇನಿದು, ನಮ್ಮೂರ ವರನಟ ವಿಚಾರ ಸಂಕಿರಣ ಒಂದು ಕಾರಣ. ಕಾರಣ ಬೇಕು, ಕಾರಣ ಇಲ್ಲದೆ ನಾವು ಏನೂ ಮಾಡಲ್ಲ. ಏನಾದರೂ ಒಂದು ಕಾರಣ ಬೇಕು. ಏ ನಮ್ಮ ಮನೆಗೆ ಬಾರಯ್ಯ, ಏನಮ್ಮ ಅಡುಗೆ ಮಾಡಿಸ್ತೀನಿ ಬಾರಯ್ಯ, ಹಾಂ ಹಾಗಾದ್ರೆ ಬರ್ತೀನಿ. ಎಲ್ಲಕ್ಕೂ ಲಂಚ.
ಹೃದಯದ ಒಳಗಿರುವ ಅನುಭವಕ್ಕೂ ಕೂಡ, ಆರ್ಧವಾಗುವಂತಹ ಹೃದಯಕ್ಕೂ ಕೂಡ ಇವತ್ತು ಏನೋ ಒಂದು, ಸಾರ್ ಇವತ್ತು ತಗೋಣ, ನಾಗಾಭರಣ ಬರ್ತಾರೆ, ಒಂದು ಸೆಲ್ಫಿ ತಕೊಂಬೋಣ, ಇವತ್ತು ಫೇಸ್ಬುಕ್ ಹಾಕೊಂಬೋಣ ನಾವು, ಅಲ್ವಾ? ಅಲ್ಲ, ನಮಗೆ ನಿಜವಾಗಿಯೂ ಕೂಡ ನಮ್ಮ ಹೃದಯದ ಒಳಗೆ ನಾವು ಸದಾಕಾಲ ಆರಾಧನೆ ಮಾಡುವಂತಹ ಒಂದು ವ್ಯಕ್ತಿಯ ಜೊತೆಯಲ್ಲಿ ಕೆಲವು ಕ್ಷಣಗಳನ್ನು ಕಳೆದಿದ್ದೇವೆ. ಅವರ ನೆನಪಿನಲ್ಲಿ ನಾವು ಮತ್ತೆ ಮುಂದುವರಿತೇವೆ, ನಾಳೆಗಳನ್ನು ಕಟ್ತೇವೆ ಅನ್ನುವಂತಹ ಕ್ಷಣವನ್ನು ಇವತ್ತು ನಮ್ಮೂರ ವರನಟ ವಿಚಾರ ಸಂಕಿರಣ ನಿಮಗೆ ಮಾಡಿಕೊಡ್ಬೇಕು. ಆ ಹೃದಯದಲ್ಲಿ ಆ ರೀತಿಯ ಅಹಂ ಇರಬೇಕು. ನಮ್ಮೂರಿನವ್ರಿ, ನಮ್ಮೂರ್ರಿ ಅವರು, ಏನು ತಪ್ಪಿದೆ, ಏನು ತಪ್ಪಿದೆ? ನಮ್ಮೂರವ್ರನ್ನ ನಮ್ಮೂರು ಅಂತ ಹೇಳ್ಕೊಳಕತ್ತೆ ಏನಪ್ಪ ತಪ್ಪೈತೆ? ಖಂಡಿತ ಇಲ್ಲ. ನಾನು ಅವ್ರ ಮನೆಯಲ್ಲಿ ಅವ್ರ ಜೊತೆಲಿ ಊಟಕ್ಕೆ ಕೂತ್ರೆ ಫಸ್ಟ್ ಶುರು ಮಾಡ್ತಾ ಇದ್ದಿದ್ದವರು, ಏ ಆ ಸಾರಾಕವೋ ಅಂತ. ಅವ್ರು ಆ ಸಾರು ಹಾಕೋ ಅಂದರೆ, ಬರೀ ಸಾರು ಹಾಕ್ತಾ ಇದೆಯಲ್ಲ, ಹಾಕು ಒಂದಷ್ಟ ಅಂತ. ನಮಗೆ ಅದೇ ಖುಷಿ. ಅವ್ರು ತಿಂತ ತಿಂತಾನೆ, ಬಣ್ಣ ಅದು ಚೆಂದಾಗೈತೆ, ಹೊಡಿ ಹೊಡಿ ಹೊಡಿ, ಅದು ಲಗಾಯಿಸ್ಬೇಕು ಅದನ್ನು ಅಂತ, ಜಮಾಯಿಸ್ಬೇಕದನ್ನು. ಈ ರೀತಿಯ ಆತ್ಮೀಯ ಶಬ್ದಗಳನ್ನು ಕೇಳೇ ಇರಲಿಲ್ಲ. ಸರ್ ನಾನು ಇಲ್ಲೇ ಒಂಗ್ನೂರ್ನವನು, ತಲಕಾಡಿನವನು ಅಂದರು. ನಮ್ಮ ಕಾಡಿನವರೇ ಅಂದರೆ ಅವ್ರ ಕಾಡಿನವನು ನಾನು ಅಲ್ವಾ? ಎಷ್ಟು ಆತ್ಮೀಯವಾಗ್ತದೆ ಅಂತ. ನಮ್ಮ ಕಾಡಿನ ಒಂದು ವ್ಯಕ್ತಿ ಶಕ್ತಿಯಾಗಿ ಬೆಳೆದಾಗ ಆ ಶಕ್ತಿಯ ಜೊತೆಯಲ್ಲಿ ನಮ್ಮ ತಾತ್ಯಾತ್ಮತೆ ಇದೆಯಲ್ಲ, ಅದು ಕೂಡ ಅದೇ ಅಹಂನ ಅದೇ ಗರ್ವದೊಡನೆ ಹೇರುವಂತಹದ್ದು. ಇವರು ನಮ್ಮೂರಿನ ನಟ, ಆದ್ದರಿಂದ ನಮ್ಮೂರ ವರನಟ ವಿಚಾರ ಸಂಕಲನಕ್ಕೆ ನಿಜವಾಗಿಯೂ ಪ್ರಸ್ತುತತೆ ಇದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ವರ್ಷಗಳ ನಂತರವೂ ಕೂಡ ಈ ಚರಿಷ್ಮಾ ಇದೆಯಲ್ಲ, ಅದನ್ನು ತೆಗೆದಾಕಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಇನ್ನೊಂದು ಆ ರೀತಿಯ ಒಂದು ಚರಿಷ್ಮಾ ಬಂದಾಗ ಪುನೀತ್ ಇದ್ದಿದ್ದರೆ ಆ ಚರಿಷ್ಮಾ ಮುಂದುವರಿತಿತ್ತು ಅನ್ನೋದು ನನ್ನ ಆಸೆ. ಅವನ ಜೊತೆಯಲ್ಲಿ ಇನ್ನಷ್ಟು ದೂರ ನಮ್ಮ ಆ ಲೆಗಸಿ ಮುಂದುವರಿತಾ ಇತ್ತು ಅನ್ನೋ ಆಸೆ. ಆದರೆ ಅವನೂ ಕೂಡ ನಮ್ಮ ನೆನಪಿಗೆ ಧಾರೆ ಎರೆದು ಹೊರಟುಬಿಟ್ಟ. ಈ ಎರಡು ಧ್ರುವ ತಾರೆಗಳಲ್ಲಿ ನಾವು ಕಾಣಬೇಕಾದ್ದೇನಪ್ಪ ಅಂದರೆ, ಮೂಲ ಬೇರುಗಳು ಎಲ್ಲಿಯವು? ಅದು ಸಿಂಗಾನಲ್ಲೂರದ, ಗಾಜನೂರದ, ಚಾಮರಾಜನಗರದ, ಆ ಮೂಲ ಬೇರು ಎಲ್ಲಿಯದು?
ಆ ಮೂಲ ಬೇರಿನಲ್ಲಿ ಸಿಕ್ಕಂತಹ ಶಕ್ತಿಯನ್ನು ಅವರು ಎಷ್ಟು ಚೆನ್ನಾಗಿ ಎಳ್ಕೊಂಡು, ಎಷ್ಟು ಚೆನ್ನಾಗಿ ಟಿಸಿಲು ಹೊಡೆದು ಇವತ್ತು ಇಡೀ ಭಾರತೀಯ ಚಲನಚಿತ್ರರಂಗದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಆ ಟೊಂಗೆ, ಆ ಟಿಸಿಲು ಎಲ್ಲಕ್ಕೂ ನಾವು, ನೀರು ಎಲ್ಲಕ್ಕೂ ಕೂಡ ನಾವು ಕೃತಜ್ಞರಾಗಿರಬೇಕು. ಹಾಗಾಗಿ ಚಾಮರಾಜನಗರದ ಈ ಎಲ್ಲ ಗಣ್ಯರಿಗೆ ಇವತ್ತೇನು ನೀವು ವಿಚಾರ ಸಂಕಿರಣ ಮಾಡ್ತಾ ಇದ್ದೀರಿ, ಅದು ನಿಜವಾಗಿಯೂ ಪ್ರಸ್ತುತವಾಗಿದೆ. ಅದನ್ನು ಮಾಡೋದ್ರಿಂದ ನಿಜವಾಗಿಯೂ ಕೂಡ ಒಂದು ಒಳ್ಳೆಯ ಕೆಲಸ ಸಾಹಿತ್ಯ ಅಕಾಡೆಮಿ ಮಾಡ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾ, ಇದು ಕೇವಲ ಮಾತುಗಳಾಗಿ ಹೋಗಿಬಿಟ್ರೆ ಅದು ಅಲ್ಲಿಗೆ ಮರೆತು ಹೋಗ್ತದೆ. ನಾನು ಯಾವಾಗಲೂ ಇದನ್ನು ಹೇಳ್ತೇನೆ, ಇದನ್ನು ಕೇವಲ ಒಂದು ದಿನದ ಮಾತಾಗಿಸಬೇಡಿ, ಅದು ಮತ್ತೆ ಮನಸ್ಸಿನೊಳಗೆ ಉಳಿಯುವ ಹಾಗೆ ಅದನ್ನು ಸಣ್ಣ ಪುಸ್ತಕ ರೂಪದಲ್ಲಿ ಗೋಷ್ಠಿಗಳಾದ ಮೇಲೆ ಆ ಪುಸ್ತಕ ರೂಪದಲ್ಲಿ ತಂದು ಅದನ್ನು ನಾವು ಕೃತಜ್ಞತೆಯಿಂದ ಮತ್ತೆ ಮತ್ತೆ ಯಾವುದೋ ಒಂದು ರೆಫರೆನ್ಸಿಗೆ ಬೇಕೇ ಬೇಕಾಗತ್ತೆ. ಇವತ್ತು ಯಾರು ಏನೇ ಹೇಳಿ, ರುಕ್ಕೋಜಿ ಕೆಲಸ ಪ್ರಾರಂಭ ಮಾಡಿದಾಗ ಎಲ್ಲರೂ ಅವನನ್ನು ಕೆಂಗಣ್ಣಿನಿಂದ ನೋಡಿದವರು. ಆ ರುಕ್ಕೋಜಿಯನ್ನು ಕೆಂಗಣ್ಣಿನಿಂದ ನೋಡಿದವರನ್ನು ನಾನು ಕಂಡಿದ್ದೇನೆ. ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ ರುಕ್ಕೋಜಿಯವರು 7 ವರ್ಷಗಳ ನಿರಂತರ ಶ್ರಮ ಆ 2 ಅದ್ಭುತ ಪುಸ್ತಕಗಳನ್ನು ತಂದುಕೊಟ್ಟಿದೆ. ಇವತ್ತು ಯಾರೂ ಆ ಕೆಲಸ ಮಾಡಿಲ್ಲ, ಯಾವ ನಟನ ಬಗ್ಗೆಯೂ ಆ ರೀತಿಯ ಕೆಲಸ ಆಗಿಲ್ಲ, ಯಾವ ರಾಜ್ಯದಲ್ಲೂ ಆಗಿಲ್ಲ, ಯಾವ ಭಾಷೆಯಲ್ಲೂ ಆಗಿಲ್ಲ. ಆದ್ದರಿಂದ ರೆಫರೆನ್ಸ್ಗೆ ಬೇಕಾಗ್ತದೆ ನಮಗೆ. ನಾವು ಮಾತಾಡಿ ತಪ್ಪಿಸ್ಕೊಳ್ತೇವೆ ಅನ್ನೋರು ಸಾಕಷ್ಟು ಜನ ಇರ್ತಾರೆ. ಭಾಳಷ್ಟು ಜನ ಈಗ ಫೇಸ್ಬುಕ್ಕಲ್ಲಿ ಮಾತಾಡ್ತಾ ಇರ್ತಾರೆ, ನೋಡಿದ್ದೇನೆ. ಏನೋ ರಾಜ್ಕುಮಾರ್ ಅವರ ಮನೆಯಲ್ಲೇ ಇದ್ದ ಹಾಗೆ, ಅವ್ರ ಜೊತೆ ಇಲ್ಲದೆ ತಿಂಡಿ ತಿಂದೇ ಇಲ್ಲ ಅನ್ನೋ ಹಾಗೆ, ಅವ್ರ ಜೊತೆ ಇವರೇ ಓಡಾಡ್ತಿದ್ರು ಅನ್ನೋ ಹಾಗೆಲ್ಲ ಫೇಸ್ಬುಕ್ಕಲ್ಲಿ ಹೇಳ್ತಾ ಇರ್ತಾರೆ. ಪಾಪ ಸೀನಣ್ಣ ಬೇಜಾರು ಮಾಡ್ಕೋತಿರ್ಬೋದು ಅವೆಲ್ಲ ಕೇಳಿ. ಯಾಕೆಂದ್ರೆ ಅವ್ರು ಯಾರು ಪ್ರಶ್ನೆ ಮಾಡೋರು ಇಲ್ವಲ್ಲ, ಅಮ್ಮ ಬಂದು ಪ್ರಶ್ನೆ ಮಾಡಲ್ಲ, ಅಣ್ಣ ಅವರು ಬಂದು ಪ್ರಶ್ನೆ ಮಾಡಲ್ಲ, ವರದಣ್ಣ ಕೇಳಲ್ಲ ಅಂತ. ಆದರೆ ಇಷ್ಟಂತೂ ಸತ್ಯ, ಅವರು ಏನೇ ಸುಳ್ಳು ಹೇಳಿರಲಿ, ರಾಜ್ಕುಮಾರ್ ಅವರ ಬಗ್ಗೆ ಅವರು ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ. ಆ ಸತ್ಯವನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದ ಏಕೈಕ ವ್ಯಕ್ತಿತ್ವ ರಾಜ್ಕುಮಾರ್. ಹಾಗಾಗಿ ಅವರು ಸತ್ಯವನ್ನು ಸಾಕಾರಗೊಳಿಸಿದ್ದಾರೆ. ತಮ್ಮೆಲ್ಲ ಪಾತ್ರಗಳಲ್ಲಿ ಯಾವ ಪಾತ್ರ ಬೇಕಾದ್ರೂ ತಗೊಳ್ಳಿ, ಅದನ್ನು ಆ ಪಾತ್ರದಲ್ಲಿ ಸತ್ಯವನ್ನು ಕಾಣುವ ಹಾಗೆ ಅವರ ಪಾತ್ರಗಳಿರ್ತವೆ ಹೊರತು ಮಿಥ್ಯವನ್ನು ಕಾಣುವಂಥದ್ದಲ್ಲ. ಭವಿಷ್ಯವನ್ನು ಕಾಣುವಂತಹ ಪಾತ್ರಗಳು, ನಾಳೆಗಳನ್ನು ಕಟ್ಟಿಕೊಳ್ಳುವಂತಹ ಪಾತ್ರಗಳು. ಯಾವುದೋ ನಿನ್ನೆ ಯಾವುದೋ ಮರ್ತು ಬಿಟ್ರೆ ಸಾಕು ಈ ಪಾತ್ರ ಅಂತ ಯಾವುದಾದ್ರು ಅನಿಸುತ್ತಾ ನಿಮಗೆ? ಅಣ್ಣ ಅವರ ಇಂಥ ಪಾತ್ರವನ್ನು ಮರ್ತು ಬಿಡೋಣಪ್ಪ, ಬೇಡ ಈ ಪಾತ್ರ ಅಂತ ಏನಾದ್ರು ಅನಿಸುತ್ತಾ? ಲಕ್ಷ ಸಲ ನೋಡಬೇಕು ಅನಿಸುತ್ತೆ, ಲಕ್ಷ ಸಲ ಅದು ಮನಸ್ಸಿನ ಒಳಗೆ ಹೋಗಬೇಕು ಅನಿಸುತ್ತೆ, ಸದಾ ನಮ್ಮ ಹೃದಯದಲ್ಲಿ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಕಾರಣ ಅವರು ಯಾವತ್ತೂ ಕೂಡ ಅವರ ಮಾತಿನಲ್ಲೇ ಹೇಳೋದಾದರೆ, ನಾನು ಪಾತ್ರವನ್ನು ಚಿತ್ತ ಮಾಡೋದಲ್ಲ, ಪಾತ್ರ ನನ್ನನ್ನು ಚಿತ್ತ ಮಾಡಬೇಕು. ಈ ಮಾತು ಅವರು ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತಿನ ನಟರಿಗೆ ಅವೆಲ್ಲ ಗೊತ್ತಾಗಬೇಕಾಗಿತ್ತು. ಇವತ್ತೆಲ್ಲ ನಟರು ಅವರ ಗೆಟಪ್ಗಳ ಬಗ್ಗೆ, ಅವರ ಇದರ ಬಗ್ಗೆ ಏನೇನೋ ಯೋಚನೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಅವರ ಒಂದು ಈ ಮಾತು ಅವರ ಮನಸ್ಸಿನೊಳಗೆ ಹೋಗಬೇಕು, ಇವತ್ತಿನ ನಟರ ಮನಸ್ಸಿನಲ್ಲಿಗೆ. ನಾನು ಪಾತ್ರವನ್ನು ಚಿತ್ತ ಮಾಡೋದಲ್ಲ, ವರನಟನ ಮಾತು ಇದು. ನಾನು ಪಾತ್ರವನ್ನು ಕೆಳಗೆ ಹಾಕೋದಲ್ಲ, ಪಾತ್ರ ನನ್ನನ್ನು ಕೆಳಗೆ ಹಾಕಬೇಕು, ಆಗ ಪಾತ್ರ ನಿಲ್ಲಬೇಕು. ಇದು ವರನಟನ ಮಾತು. ಇವತ್ತೆಲ್ಲರೂ ನಾನು ಹೆಂಗೆ ಕಾಣಿಸ್ತೀನಿ, ಚೆನ್ನಾಗಿದ್ದೀನಾ, ನನ್ನ ಗೆಟಪ್ ಏನು, ಎಷ್ಟು ಫೈಟ್ ಇದೆ, ಎಷ್ಟು ಸಾಂಗ್ ಇದೆ. ಅವರ ಇಡೀ ಜೀವಮಾನದಲ್ಲಿ 7 ವರ್ಷಗಳ ಕಾಲ ನಾನು ಅವ್ರ ಜೊತೆ ಕೆಲಸ ಮಾಡಿದಾಗ ಕಂಡದ್ದೇನಪ್ಪ ಅಂದರೆ, ಅತಿ ವಿನಯ, ವಿನಯವಂತರಲ್ಲಿ ವಿನಯವಂತರು, ಅತಿ ಶ್ರದ್ಧಾವಂತ, ಶ್ರದ್ಧೆಗೂ ಮೀರಿದ ಶ್ರದ್ಧೆ. ಹಾಗೆಯೇ ಅವುಗಳನ್ನು ಕೊಡಬೇಕಾದಾಗ ಭಕ್ತಿ. ನಿರ್ದೇಶಕ ಹೇಳಿದ ಮೇಲೆ ಮುಗೀತು. ನಿರ್ದೇಶಕ ಏನಾದರೂ ಒಂದು ನಿಮಿಷ ತಡವಾಗಿ ಹೇಳ್ತಾನೆ ಅಂದರೆ ಇನ್ನೊಂದು ಮಾಡಿಬಿಡ್ಲೇನಪ್ಪ ಅನ್ನೋರು. ಅಷ್ಟು ಅಷ್ಟು ಅನುಭವ ಇರುವಂಥ ಒಬ್ಬ ವ್ಯಕ್ತಿ ನಿರ್ದೇಶಕನನ್ನು ತನ್ನ ಗುರುಸ್ಥಾನದಲ್ಲಿ ಇಟ್ಟುಕೊಂಡು ಕೆಲಸ ಮಾಡಿದಂಥ ವಿನಯಶೀಲ ವ್ಯಕ್ತಿ. ಇದು ಕಲಿಕೆಯ ಎಲ್ಲ ಹೆಜ್ಜೆಗಳನ್ನು ಅವರು ಸದಾಕಾಲ ನಿರಂತರ ಕಲಿಕೆಯಲ್ಲಿದ್ದಂತಹ ವ್ಯಕ್ತಿ. ಹಾಗಾಗಿ ಇವತ್ತಿನ ಈ ನಮ್ಮೂರ ವರನಟ ವಿಚಾರ ಸಂಕಿರಣವನ್ನು ಉದ್ಘಾಟನೆ ಮಾಡ್ತಾ, ಮೊದಲನೇದಾಗಿ ಎರಡು ಕಾರಣ ನಾನು ಇಲ್ಲಿಗೆ ಬರಲಿಕ್ಕೆ. ಒಂದು ಮೇಹು, ಎರಡನೇದು ನನ್ನೂರು. ನನ್ನೂರಾದ್ದರಿಂದ ಆಗಾಗ ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಕಾರಣಾಂತರಗಳಿಂದ ಊರಿಗೆ ಬಂದಾಗ ಇಲ್ಲಿಗೆ ಬಂದಿರೋಲ್ಲ, ಇಲ್ಲಿಗೆ ಬಂದಾಗ ಊರಿಗೆ ಹೋಗಿರೋಲ್ಲ. ಇವತ್ತು ಹಾಗೆ ಇಲ್ಲಿ ಬಂದಿದ್ದೀನಿ, ಆದರೆ ಊರಿಗೆ ಹೋಗೋಕ್ಕಾಗ್ತಿಲ್ಲ, ವಾಪಸ್ ಹೋಗಬೇಕು. ಅದಕ್ಕಿಂತ ಹೆಚ್ಚಾಗಿ ನಾನು ಆರಾಧಿಸಿದ ಒಬ್ಬ ವ್ಯಕ್ತಿ, ಒಂದು ಶಕ್ತಿ, ಒಂದು ಪ್ರಭಾವಿ ಪ್ರಭಾವ, ಅದನ್ನು ನಾನು ಎಷ್ಟರ ಮಟ್ಟಿಗೆ ಗೌರವಿಸಿದ್ದೇನೆ, ಪ್ರೀತಿಸಿದ್ದೇನೆ, ಆರಾಧಿಸಿದ್ದೇನೆ ಅನ್ನುವುದಕ್ಕೆ ಹೇಳಿಕೊಳ್ಳೋದಕ್ಕೆ ಒಂದು ಕ್ಷಣ ಅದು ಸಿಕ್ಕಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅಣ್ಣವರಿಗೆ ಆಭಾರಿಯಾಗಿದ್ದೇನೆ, ನಿಮಗೆಲ್ಲರಿಗೂ ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಲಲಿ.